ಯಾವುದನ್ನು ಪರೀಕ್ಷಿಸದೆ ಒಪ್ಪಬೇಡ ಹಾಗೆ ಅಂತ ಹೇಳಿದ್ದು ಭಾರತ. ಹಾಗಾಗಿ ಇದು ಪವಿತ್ರ ನೆಲ, ಇದನ್ನು ಬಿಟ್ಟು ಬರುವಂಥ ಅವಶ್ಯಕತೆ ನನಗಿಲ್ಲ, ಎಲ್ಲವೂ ಇಲ್ಲೇ ಇದೆ, ನೀನು ಹೊರಡು ಹಾಗೆ ಅಂತ ಕಳಿಸ್ಬಿಟ್ಟು. ಸಾಕ್ರಟೀಸ್ ಹತ್ರ ಹೋಗಿ ಹೇಳ್ತಾನೋ, ಅವನ ಗುರು ಹತ್ರ ಹೋಗಿ ಹೇಳ್ತಾನೋ, ನೀನು ಹೇಳಿದ್ದೆಲ್ಲ ತನ್ನಪ್ಪ, ಆದರೆ ಒಬ್ಬ ವೀರ ಸನ್ಯಾಸಿನ ಕರ್ಕೊಂಡು ಬರೋಕ್ಕಾಗಲಿಲ್ಲ. ಅದು ಭಾರತ. ಭಾರತವನ್ನು ನೀನು ಎಂದೂ ಗೆಲ್ಲಿಕ್ಕೆ ಸಾಧ್ಯವಿಲ್ಲ. ಬೇರೆ ದೇಶಗಳನ್ನ ಗೆಲ್ಲಬಹುದು, ಭಾರತವನ್ನು ಗೆಲ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನೂರಾರು ದಾಳಿಗಳು ಈ ದೇಶದ ಮೇಲೆ ಆದರೂ ಕೂಡ ಭಾರತ ಯಾವತ್ತೂ ಕೂಡ ಸರ್ವಶಕ್ತ ವಿಶ್ವಗುರು ಆಗುವಂಥ ನಿಟ್ಟಿನಲ್ಲಿ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸ್ಕೊಳ್ತಾ ಇದೆ. ಅದು ಈ ನೆಲದ ಶಕ್ತಿ. ಹಾಗಾಗಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನಾವು ನಮ್ಮ ಭೂಮಿಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ನೋಡಬೇಕು. ನಮ್ಮ ತಂದೆ ತಾಯಿಗಳನ್ನ ದೇವರ ಸ್ಥಾನದಲ್ಲಿಟ್ಟು ನಾವು ನೋಡಬೇಕು. ಅದು ನಮ್ಮ ಸಂಸ್ಕೃತಿ. ಅದನ್ನು ಗಣೇಶ ನಮಗೆ ಹೇಳ್ಕೊಟ್ರು ಅಂಥದ್ದು. ಆಗ ದೇವಾನ್ ದೇವತೆಗಳು ಬರಬೇಕಾಯ್ತು ನ್ಯಾಯಕ್ಕೆ. ಸುಬ್ರಹ್ಮಣ್ಯ ಬ್ರಹ್ಮಾಂಡನೆ ಮೂರು ಸುತ್ತಾಕಿ ಬಂದ, ಗಣಪತಿ ತಂದೆ ತಾಯಿಗಳನ್ನೇ ಸುತ್ತಿ ಈಗ ನಾನು ಗೆದ್ದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ, ನೀವು ನ್ಯಾಯ ಮಾಡಬೇಕು. ಆಗ ಶಾಸ್ತ್ರಕಾರರು, ವಿಚಾರಕಾರರು, ತರ್ಕಕಾರರು, ದೇವಾನ್ ದೇವತೆಗಳು ಬಂದರು. ಶ್ರೀಮನ್ನಾರಾಯಣನೇ ಬಂದ, ಅವನ್ನೇ ಜಡ್ಜಾಗಿ ಕೂಡ್ಸಿದ್ರು. ಹಾಗೆ ಹೇಳ್ತಾರೆ, ಮಾತೃದೇವೋ ಭವ, ಪಿತೃದೇವೋ ಭವ. ತಂದೆ ತಾಯಿಗಳು ದೇವ್ರಿಗಿನ್ನ ಹೆಚ್ಚು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಂದೆ ತಾಯಿಗಳು ಭಗವಂತನಿಗಿನ್ನ ಮೇಲಿರ್ತಾರೆ, ಅವ್ರಿಗಿನ್ನ ಹೆಚ್ಚು. ನಮಗೆ ಆಶ್ರಯ ಕೊಟ್ಟಂಥ ನೆಲ ಯಾವುದಿದೆಯಲ್ಲ ಅದು ಸ್ವರ್ಗಕ್ಕಿನ್ನ ಹೆಚ್ಚು. ಹಾಗಾಗಿ ಗಣೇಶ ಮಾಡಿದ್ದು ಸರಿ ಇದೆ. ತಂದೆ ತಾಯಿಗಳ ಪಾದದಲ್ಲೇ ಎಲ್ಲವೂ ಇದೆ. ಆದ್ದರಿಂದ ಅವನು ಅವರನ್ನೇ ಪ್ರದಕ್ಷಿಣೆ ಹಾಕಿ ಅವರ ಪಾದಕ್ಕೆ ನಮಸ್ಕಾರ ಮಾಡಿರೋದ್ರಿಂದ ಅವನು ಇಡೀ ಬ್ರಹ್ಮಾಂಡವನ್ನೇ ಮೊದಲು ಸುತ್ತಿ ಬಂದಿದ್ದಾನೆ ಹಾಗೆ ಅಂತ ನಾವು ಹೇಳಬಹುದು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.